ನಾವು ಕೃಷ್ಣಗಿರಿಯಿಂದ ಬಂದಿರೋದು, ನಾರಾಯಣ್ ನನ್ನ ಹೆಸರು. ನಮ್ಮ ಫ್ರೆಂಡ್ ಇವರು ಡೈರೆಕ್ಟ್ರು ಶಂಕರ್ ಅಂತ. ಅವರು ಬನ್ನಿ ನೋಡಿ ಅಂತ ಹೇಳಿದರು. ನೋಡಿದ್ದೀನಿ ಸರ್, ನಿಜವಲ್ಲೇ ಚೆನ್ನಾಗಿದೆ, ನಿಜವಲ್ಲೇ ಚೆನ್ನಾಗಿದೆ, ಸೂಪರ್.
ಸರ್, ಹೀರೋ ಹೀರೋಯಿನ್ ಅವ್ರ ಪಾತ್ರದ ಬಗ್ಗೆ ಹೇಳಿ, ಹೇಗೆ?
ಯಾವ ಸರ್?
ಹೊಸಬ್ರು ನಂತರ ಕಾಣಿಸ್ತಾ ಹೇಗೆ?
ಪಿಕ್ಚರಾ?
ಸಿನಿಮಾ.
ಸಿನಿಮಾ ಚೆನ್ನಾಗಿದೆ ಮೇಡಮ್.
ನಟ ನಟಿ ಬಗ್ಗೆ ಹೇಳಿ, ಚೆನ್ನಾಗಿ ಹೆಂಗ್ ಹೆಂಗ್
ಸರ್, ನಾವು ಅಷ್ಟಿಂದ ಕನ್ನಡ ಬರ್ತಾ ಇಲ್ಲ, ಆದರೆ ಚೆನ್ನಾಗಿದೆ, ಸೂಪರ್, ಬೆಸ್ಟ್.
ಸಖತ್ತಾಗಿ ಮಾಡಿದ್ದಾರೆ ಸರ್, ನೋಡ್ಬೋದು, ಫ್ಯಾಮಿಲಿ ಕರ್ಕೊಂಡು ಬಂದು ನೋಡ್ಬೋದು.
ಏನ್ ಇಷ್ಟ ಆಯ್ತು ಸರ್?
ಹಾಡುಗಳು ಚೆನ್ನಾಗಿದೆ, ನೋಡೋಕ್ಕೇನು ಬೋರ್ ಹೊಡೆಯಲ್ಲ, ಚೆನ್ನಾಗಿ ನೋಡ್ಬೋದು, ಚೆನ್ನಾಗಿದೆ. ನಾವು ತಮಿಳ್ನಾಡಿಂದ ಬಂದಿರೋದು, ನೋಡೋಕ್ಕೇ ಬಂದಿರೋದು, ಚೆನ್ನಾಗಿದೆ.
ಚೆನ್ನಾಗಿದೆ, ಸೂಪರ್ ಆಗಿದೆ. ಯಾವ ಪ್ರೊಡ್ಯೂಸರ್ ಮಾಡಿಲ್ಲ, ಸಾಂಗ್ಸ್ ಎಲ್ಲ ಸೂಪರ್ ಆಗಿದೆ. ಪರಿಸರ ಪ್ರೇಮಿ ಸೂಪರ್ ಆಗಿದೆ ಹೀರೋ.
ಚೆನ್ನಾಗಿದೆ, ನೋಡಕ್ ಚೆನ್ನಾಗೈತೆ, ಸೂಪರ್ ಆಗೈತೆ.
ಸಿನಿಮಾ ಇಷ್ಟ ಆಯ್ತು?
ಹಾ, ಇಷ್ಟ ಆಯ್ತು.
ಸರ್, ಹೇಗಿದೆ?
ಚೆನ್ನಾಗಿದೆ, ಕನ್ನಡ ಫಿಲಮ್ ಚೆನ್ನಾಗಿದೆ, ನೋಡ್ಬೋದು. ಕನ್ನಡ ಉಳಿಸಿ ಬೆಳೆಸಿ, ಕನ್ನಡವೇ ನಮ್ಮ.
ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡುವಂಥ ಸಿನಿಮಾ, ಸೂಪರ್. ಎಲ್ಲ ಮಕ್ಕಳಿಗೆ ನೇಚರ್ ಬಗ್ಗೆ ಏನಿದೆ ಎಲ್ಲ ಒಂದು ಮೆಸೇಜ್ ಕೊಡುವಂಥ ಸಿನಿಮಾ ಆಗಿದೆ, ಸೂಪರ್.
ಚೆನ್ನಾಗಿತ್ತು, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಸಿನಿಮಾ ಕಾನ್ಸೆಪ್ಟ್ ಬಗ್ಗೆ ಹೇಳಿ, ಹೇಗೆ, ಏನ್ ಇಷ್ಟ ಆಯ್ತು?
ಕಾನ್ಸೆಪ್ಟ್ ಚೆನ್ನಾಗಿದೆ.
ಯಾರು ನೋಡ್ಬೋದು, ನೋಡ್ಬೇಕು ಸರ್? ಈಗ ಪರಿಸರ ಪ್ರೇಮಿಗಳು ನೋಡ್ಬೇಕಾ, ಹೇಗೆ ಸಿನಿಮಾ?
ಹೌದು, ಖಂಡಿತ ಖಂಡಿತ, ಪರಿಸರ ಪ್ರೇಮಿಗಳು ನೋಡಬೇಕು.
ಚೆನ್ನಾಗಿತ್ತು.
ಏನ್ ಇಷ್ಟ ಆಯ್ತು?
ಮೆಸೇಜ್ ಇತ್ತಲ್ಲ, ಪರಿಸರ ಉಳಿಸಿ ಅಂತ ಇಷ್ಟ ಆಯಿತು. ಸಾಂಗ್ಸ್ ಇಷ್ಟ ಆಯಿತು, ಆ್ಯಕ್ಟಿಂಗ್ ಎಲ್ಲರದು ಇಷ್ಟ ಆಯಿತು.
ಹೀರೋ ಹೀರೋಯಿನ್ ಬಗ್ಗೆ ಹೇಳಿ.
ಹಾಂ, ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ.
ನಮಸ್ತೆ ಮ್ಯಾಮ್.
ಸಿನಿಮಾ ಹೇಗೆ?
ನಮಸ್ತೆ ಮ್ಯಾಮ್. ಪರಿಸರದ ಬಗ್ಗೆ ಮೂವಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಎಮೋಷ್ನಲಿ ತುಂಬ ಕನೆಕ್ಟ್ ಆಗ್ತೀವಿ. ನಾನೇ ಎಮೋಷ್ನಲ್ ಆಗೋದೆ ನೋಡ್ತಾ. 100 ಡೇಸ್ ಗ್ಯಾರಂಟಿ, ಸೂಪರ್ ಆಗಿದೆ ಮ್ಯಾಮ್.
ಹೀರೋ ಹೀರೋಯಿನ್ ಬಗ್ಗೆ ಹೇಳಿ.
ಹೀರೋ ಹೀರೋಯಿನ್ ಹೊಸ ಕಲಾವಿದರು, ತುಂಬ ಚೆನ್ನಾಗಿ ಅವರವರ ಪಾತ್ರಕ್ಕೆ ತುಂಬಾ ಅವರು ಸ್ಯಾಟಿಸ್ಫೈ ಆಗೋ ಥರ ವರ್ಕ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಮೂವಿ.
ಸೂಪರ್ ಆಗಿ ಚೆನ್ನಾಗಿದೆ, ಚೆನ್ನಾಗಿದೆ. ಸಂಸಾರ ನೋಡೋಂಗೆ ಇದೆ, ಪರಿಸರ ಎಲ್ಲ ಚೆನ್ನಾಗಿದೆ.
Thank you.
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸರ್ ಸಿನಿಮಾ?
ಹೇಳಿ ಸರ್, ಏನು ಇಷ್ಟ ಆಯ್ತು?
ಹೇಳಿ ಸರ್, ಸಿನಿಮಾ ಹೇಗೆ?
ಮೆಸೇಜ್ ಚೆನ್ನಾಗಿದೆ, ನೇಚರ್ ಬಗ್ಗೆ ಮತ್ತು ಮನುಷ್ಯನಲ್ಲಿರುವ ಅಸೂಯೆ ಬದಲಾಗಬೇಕು.
ತುಂಬ ತುಂಬ ಚೆನ್ನಾಗಿ ತೆಗೆದಿದ್ದಾರೆ. ಸ್ಟೋರಿ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಪ್ರಕೃತಿ ಬಗ್ಗೆ ಆಗಿರ್ಬೋದು, ಒಂದು ಮಾನವೀಯತೆ, ಮನುಷ್ಯತ್ವ, ಇದ್ರ ಬಗ್ಗೆ ತುಂಬ ಚೆನ್ನಾಗಿದೆ. ಹೀರೋ ಚೆನ್ನಾಗಿ ಮಾಡಿದ್ದಾರೆ ಆ್ಯಕ್ಟಿಂಗು, ಎಲ್ಲರೂ ಚೆನ್ನಾಗಿದೆ, ಅವರವ್ರ ಕ್ಯಾರೆಕ್ಟ್ರು ಚೆನ್ನಾಗಿ ತೆಗೆದಿದ್ದಾರೆ ಡೈರೆಕ್ಟ್ರು, ಚೆನ್ನಾಗಿದೆ ಸರ್.
ಹೇಗಿತ್ತು ಸರ್?
ಚೆನ್ನಾಗಿದೆ.
ಇವಾಗ ನೀವು ಸ್ಟಾರ್ಟಿಂಗ್ ಈವೆಂಟಲ್ಲೆಲ್ಲ ಹೇಳ್ತಾ ಇದ್ರಿ, ಸ್ವಲ್ಪ ಟ್ರೈಲರ್ ನೋಡಿದ್ರೆ ತುಂಬ ಈವೆಂಟ್ಸ್ ಅನ್ಸುತ್ತೆ, ಏನಾದರೂ ಕನ್ಫ್ಯೂಷನ್ಸ್ ಆಗುತ್ತಾ ಅಂತ. ಬಟ್ ಮೂವಿ ನೋಡಿದ್ಮೇಲೆ ಎಲ್ಲರಿಗೂ ಗೊತ್ತಾಗ್ತಾ ಇದೆ ತುಂಬ ಕ್ಲಾರಿಟಿ ಇದೆ ಅಂತ. ಆ್ಯಂಡ್ ಎಲ್ಲರಿಗೂ ಏನಂದರೆ ಮೇಯ್ನ್ ಕ್ಲೈಮ್ಯಾಕ್ಸ್ ಎಮೋಷನ್ ತುಂಬ ಇಷ್ಟ ಆಗ್ತಾ ಇದೆ. ಎಲ್ಲರ ಆ್ಯಕ್ಟಿಂಗ್ ಯಾರೇ ಇದು, ಇವಾಗ ನಾವೆಲ್ಲ ಆ್ಯಕ್ಟಿಂಗ್ ಯಾರ್ಯಾರು ನಟರು ಇದ್ದೀವಿ, ಆರ್ಟಿಸ್ಟ್ ಇದ್ದೀವಿ, ನಾವೆಲ್ಲ newcomers, mix of all the senior artist ಯಾರ್ಯಾರು ಇದ್ದಾರೆ. ಸೊ ಎಲ್ಲೂ ನ್ಯೂ ಕಮರ್ಸ್ ಅನಿಸ್ತಿಲ್ಲ. ಆ್ಯಂಡ್ ನನಗೇನೆ ಆ್ಯಕ್ಚುಲಿ ಲಾಸ್ಟ್ ಕ್ಲೈಮ್ಯಾಕ್ಸ್ ಎಮೋಷನ್ ನೋಡಿ ನನಗೂ ತುಂಬ ಎಮೋಷ್ನಲ್ ಆಯಿತು. ತುಂಬ ಜನ ಎಮೋಷ್ನಲ್ ಆಗಿಬಿಟ್ಟಿದ್ದಾರೆ. ಸೊ ಆ್ಯಕ್ಚುಲಿ ತುಂಬ ಖುಷಿ ಆಗ್ತಾ ಇದೆ. ಸೊ ಇಷ್ಟು ವರ್ಷದ ಒಂದು ಶ್ರಮ, ಪರಿಶ್ರಮ ನಮ್ಮ ಶಂಕರ್ ಸರ್ದು ಆ್ಯಂಡ್ ನಮ್ಮೆಲ್ಲರದು. ಸೊ ಎಲ್ಲರಿಗೂ ಖುಷಿ ಆಗ್ತಾ ಇದೆ, ಇಷ್ಟಪಡ್ತಾ ಇದ್ದಾರೆ ಅನ್ನೋದೇ ದೊಡ್ಡ ಖುಷಿ.
ನಿಮಗೆ ನೀವು ಹೇಳಿ, ಈಗೇನು ಹೇಳ್ತೀರಾ ನೀವು?
ನೀವ್ ಹೇಳಿ ಮೇಡಮ್, ಏನ್ ಅನ್ನಿಸ್ತು?
ಚೆನ್ನಾಗಿದೆ.
ಚೆನ್ನಾಗಿದೆ. ದಯವಿಟ್ಟು, ತುಂಬ ಖುಷಿ ಆಗ್ತದೆ. ಯಾಕಂದರೆ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಜನ ಇಷ್ಟು ಒಂದು ಸಪೋರ್ಟ್ ತೋರಿಸ್ತಾರೆ. ಆಮೇಲೆ ಕ್ಲೈಮ್ಯಾಕ್ಸಲ್ಲಿ ಹೋಗ್ತಾ ಹೋಗ್ತಾ ತುಂಬ ಕನೆಕ್ಟ್ ಆದರು. ಅಕ್ಕಪಕ್ಕ ನೋಡ್ಬೇಕಾದ್ರೆ ಎಲ್ಲರ ಕಣ್ಣಲ್ಲೂ ನೀರು. ತುಂಬ ಖುಷಿ ಆಯಿತು. ಒಂದು ಎಮೋಷನ್ ತುಂಬಿರೋಂಥ ಒಂದು ಕಂಟೆಂಟು ಎಲ್ಲ ಅವ್ರು ಎಂಜಾಯ್ ಮಾಡೋದು, ಆಮೇಲೆ ಸಾಂಗ್ಸಲ್ಲೆಲ್ಲ ವಿಷಲ್ ಹೊಡಿಯೋದು, ಅದೆಲ್ಲ ನೋಡಿ ತುಂಬ ಖುಷಿ ಆಯಿತು. ಸೊ ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ತುಂಬ ಇಷ್ಟಪಡ್ತೀರಾ. ತುಂಬ ಖುಷಿ ಆಗ್ತಾಯಿದೆ. Thank you so much Shankar sir. ಎಲ್ಲದಕ್ಕೂ ಇವರೇ ಮೇನ್ ಕಾರಣ. ಒಂದು ಒಳ್ಳೆ ಔಟ್ಪುಟ್ ಕೊಟ್ಟಿದ್ದಾರೆ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ. ಕನ್ನಡ ಸಿನಿಮಾ ಮೂಲಕ ಒಂದು ಒಳ್ಳೆ ಕೊಡುಗೆ ಕೊಟ್ಟಿದ್ದಾರೆ ಅಂತ ಅನ್ನಿಸ್ತೆ. ದಯವಿಟ್ಟು ಇದನ್ನು ಉಳಿಸಿ ಅಂತ ಕೇಳ್ಕೊತೀನಿ.
ಅದು ಮುಖ್ಯವಾದ ವಿಷಯ, ಯಾರ ಕೆಳಗಡೆನೂ ಅಸಿಸ್ಟೆಂಟ್ ಆಗಿ, ಅಸೋಸಿಯೇಟ್ ಆಗಿ ಏನೂ ಕೆಲಸ ಮಾಡ್ದೇನೆ ಫಸ್ಟ್ ಟೈಮ್ ಡೈರೆಕ್ಟರ್ ಮಾಡಿರುವಂತಹ ಶಂಕರ್ ಸರ್ ಅವರಿಂದಾನೇ ಈ ಸಿನಿಮಾ ಆಗಿರೋದು.
Thank you.
ಆ್ಯಂಡ್ ಎಲ್ಲ ಸಿನಿಮಾಗಳಲ್ಲೂ ಕೂಡ ಒಂದು ಕನ್ಫ್ಯೂಷನ್ ಇರುತ್ತೆ. ಇವ್ರು ತುಂಬ ನೀಟಾಗಿ ಸ್ಟೋರಿನ ಹೇಳಿದ್ದಾರೆ. ಏನು ಜನಕ್ಕೆ ವಿಷಯ ತಿಳಿಸ್ಬೇಕು ಅದನ್ನು ತುಂಬ ನೀಟಾಗಿ ಹೇಳಿದ್ದಾರೆ, ಎಲ್ಲೂ ಯಾವ ಕನ್ಫ್ಯೂಷನ್ ಇಲ್ದೇನೆ. ಸೊ ಕೂತ್ಕೊಂಡು ಯಾರೇ ಒಂದು ಕಂಪ್ಲೀಟ್ ಫ್ಯಾಮಿಲಿ ನೋಡುವಂಥ ಸಿನಿಮಾ. ಏನೋ ಒಂದು ವಲ್ಗ್ಯಾರಿಟಿ ಇಲ್ಲ, ಎಲ್ಲೂ ಕೂಡ ನಿಮಗೆ ಬೋರ್ ಅಂತ ಅನ್ಸಲ್ಲ. ಎಲ್ಲ ಸಾಂಗ್ಗಳು ಚೆನ್ನಾಗಿದೆ, ಒಂದು ಕಮರ್ಷಿಯಲ್ ಎಂಟರ್ಟೈನ್ಮೆಂಟ್. ಸೊ ದಯವಿಟ್ಟು ಎಲ್ಲರೂ ಬಂದ್ಬಿಟ್ಟು ಸಿನಿಮಾ ನೋಡಿ. ಯಾಕಂದರೆ ಈ ಥರ ಸಿನಿಮಾಗಳು, ಈ ಥರ ಒಳ್ಳೆ ಸಿನಿಮಾಗಳು ಬಂದಾಗ ನೀವು ಫಸ್ಟ್ ವೀಕ್ ಅಟ್ಲೀಸ್ಟ್ ಒಂದು ಒಂದು ಮೌತ್ ಒಂದು ಒಂದು ಫಸ್ಟ್ ಫೇಸ್, ಒಂದು ಫಸ್ಟ್ ಲೇಯರ್ ಆಡಿಯನ್ಸ್ಗಳಿಗೆ ನಾವು ರೀಚ್ ಆಗ್ಬೋದು. ಬಟ್ ಅಲ್ಲಿಂದ ಮೌತ್ ಪಬ್ಲಿಸಿಟಿ ಆದರೆ ಮಾತ್ರ ಸಿನಿಮಾಗಳು ಉಳ್ಕೊಳ್ಳುತ್ತೆ. ಸೊ ದಯವಿಟ್ಟು ನಿಮ್ಮ ಮೀಡಿಯಾ ಮುಖಾಂತರ ಕೇಳ್ಕೊಳ್ಳೋದಿಷ್ಟೇ, ಆದಷ್ಟು ವಿಷಯನ ಸ್ಪ್ರೆಡ್ ಮಾಡಿ. ನಾವೇನು ಅಂದರೆ ನಾವು ಹೇಳಿದ್ವಿ ಅಂತ ಹೇಳಿ ನೀವು ಸ್ಪ್ರೆಡ್ ಮಾಡೋದು ಬೇಡ. ನೀವು ಕೂಡ ನೋಡಿದಿರ ಸಿನಿಮಾ, ನಿಮ್ಗೆ ಏನು ಅನಿಸಿದೆ ಅದನ್ನೇ ಬರೀರಿ. Definitely I am sure like ಇದೊಂದು ಒಳ್ಳೆ ಸಿನಿಮಾ ಆಗುತ್ತೆ. ಯಾಕಂದರೆ ಈ ಥರ ಜಾನರ್ಗಳು, ಈಗ ಒಂದು ಊಟ ಅಂದಮೇಲೆ ಅದರಲ್ಲಿ ಎಲ್ಲ ಥರದ ಬಗೆಗಳಿರುತ್ತೆ. ಸೊ ಅದರಲ್ಲಿ ಈಗ ಕಂಟೆಂಟ್ ಸಿನಿಮಾಗಳು ಬರುತ್ತೆ, ಕಮರ್ಷಿಯಲ್ ಸಿನಿಮಾಗಳು ಬರುತ್ತೆ, ಒಂದು ಒಳ್ಳೆ ಮೆಸೇಜ್ ಇರುತ್ತೆ. ಸೊ ಇದರಲ್ಲಿ ನೋಡಿದಾಗ ನಿಮ್ಗೆ ಅನ್ಸುತ್ತೆ ಒಂದು ಒಳ್ಳೆ commercial cinema with a very good message. So ಇವತ್ತಿನ ದಿನದಲ್ಲಿ ನೀವು ಬೆಂಗಳೂರಲ್ಲೇ ನೋಡ್ಬೋದು, ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗೋದಕ್ಕೆ ಫುಲ್ ಟ್ರಾಫಿಕಲ್ಲಿ ನಿಮಗೆ ಉಸಿರಾಡೋಕ್ಕೆ ಗಾಳಿನೂ ಸಿಗ್ದಂಗೆ ಹೋಗ್ತೀರಾ, ಯಾಕಂದರೆ ಮರಗಳಿಲ್ಲ. ಸೊ ಆ ಒಂದು ಒಳ್ಳೆ ಮೆಸೇಜ್ನ ಈ ಸಿನಿಮಾ ಮುಖಾಂತರ ಹೇಳಿದ್ದಾರೆ. ಸೊ ದಯವಿಟ್ಟು ಇದಕ್ಕೆ ಹಂಸಲೇಖ ಅವರ ಮ್ಯೂಸಿಕ್ ತುಂಬ ಅಂದರೆ ತುಂಬ ಸಾಥ್ ಕೊಟ್ಟಿದೆ. ಸೊ ಅದನ್ನು ಕೂಡ ಇದು ಮಾಡಿ. ಹಾಗೆ ಎಲ್ಲ ಸೀನಿಯರ್ ಆರ್ಟಿಸ್ಟ್ಗಳಿದ್ದಾರೆ. ನನಗೆ ಎಸ್ಪೆಷಲಿ ಶರತ್ ಲೋಹಿತಾಶ್ವ ಅವರ ಪರ್ಫಾರ್ಮೆನ್ಸ್ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಸೊ ದಯವಿಟ್ಟು ಎಲ್ಲರೂ ಈ ಸಿನಿಮಾ, ಈ ವಿಷಯನ ಸ್ಪ್ರೆಡ್ ಮಾಡಿ. ಒಬ್ಬ ಹೊಸ ನಿರ್ದೇಶಕ, ಒಬ್ಬ ಹೊಸ ನಿರ್ಮಾಪಕ, ಅವರ ಒಂದು ಮೊದಲನೇ ಪ್ರಯತ್ನಕ್ಕೆ ಶಕ್ತಿ ಸಿಗಲಿ ಅಂತ ಕೇಳ್ಕೊಳ್ತೀನಿ. Thank you so much.
ನೀವು ಹೇಳಿದ್ರಿ ಎಲ್ಲರೂ ಹೈಟು ಹೈಟು ಅಂತ.
ಹ್ಞೂ ಸರ್, ಸ್ಟಾರ್ ಕಾಸ್ಟ್ ಎಲ್ಲಾರು ಒಂದೇ ಸಮ ಇಟ್ಟಿದ್ದಾರೆ.
ಸೊ ನಾನು ಬಂದ ತಕ್ಷಣ ಎಲ್ಲೂ ಕಾಣಿಸೋದೇ ಇಲ್ಲ ಅಂತ ಹೇಳ್ತಿದ್ದೆ.
ನೀವು ಖುಷಿ ಸರ್, ಈಗ ನಿಮ್ಮನ್ನ ನೋಡ್ಬೋದು ನಾವು.
Thank you, thank you very much. Okay, ಈ ಚಿತ್ರದ ಬಗ್ಗೆ ನಾನು ಹೇಳಬೇಕು ಅಂತ ಹೇಳಿದ್ರೆ, film is nothing but a director's medium. ಯಾವಾಗ್ಲೂ ಅವರ ಪರ್ಸೆಪ್ಷನ್ ಏನು, ಮತ್ತು ಅವರ ಇಂಟ್ರೆಸ್ಟ್ ಏನು, ಮತ್ತು ಅವರಿಗಿರುವಂಥ ಕಾಳಜಿಗಳೇನು, ಮತ್ತು ಅವರ ಎಕ್ಸ್ಪ್ರೆಷನ್ಸ್ ಏನು, ಮತ್ತು ಅವ್ರು ಯಾರನ್ನ ಕಾಸ್ಟ್ ಮಾಡ್ಕೊಂಡು ಅದನ್ನು ಕರೆಕ್ಟಾಗಿ ಪೋರ್ಟ್ರೇ ಮಾಡ್ತಾರೆ, ಇದಿಷ್ಟೇ ಒಂದು ಚಿತ್ರದ ಬೆನ್ನೆಲುಬಾಗಿರುತ್ತೆ. ಮತ್ತು ಅದೇ ದೊಡ್ಡ ಶಕ್ತಿಯಾಗಿರುತ್ತೆ ಕೂಡ. ಮತ್ತು ಆ್ಯಕ್ಟ್ ಮಾಡುವಂಥ ಅಷ್ಟು ನಟರು ಆ ಪಾತ್ರಗಳಿಗೆ ಜೀವ ತುಂಬುವಂಥ ಪ್ರಯತ್ನ ಮಾಡ್ತಾ ಇರ್ತಾರೆ ಆ ಸಂದರ್ಭಕ್ಕೆ ಮಾತ್ರ. ಅದು ಬಿಟ್ಟರೆ ನೆಕ್ಸ್ಟ್ ಶಾರ್ಟ್ನಲ್ಲಿ ಅವ್ರು ಬೇರೆ ಇನ್ಯಾವುದೋ ಸಿಚುವೇಶನ್ಸ್ ಕೊಟ್ಟೋಗಿರ್ತಾರೆ. ಆದರೆ ಇಷ್ಟು ಕಾಲ ಅದನ್ನು ಗಟ್ಟಿಯಾಗಿ ತಡೆದಿಟ್ಕೊಂಡು ತಾನು ಹೇಳಬೇಕಾದಂಥ ಜೀವನ ಪ್ರೀತಿಯನ್ನು ಹೇಳಬೇಕು, ಮತ್ತು ಪರಿಸರದ ಬಗ್ಗೆ ಕಾಳಜಿಯನ್ನು ಹೇಳಬೇಕು, ಭಾಷೆ ಬಗ್ಗೆ ಹೇಳಬೇಕು, ಮಣ್ಣಿನ ಬಗ್ಗೆ ಹೇಳಬೇಕು, ಮತ್ತು ತುಂಬ ವಿಷಯಗಳ ಬಗ್ಗೆ ಅವರು ಇದರಲ್ಲಿ ಚರ್ಚೆ ಮಾಡಿದ್ದಾರೆ. ಮತ್ತು ಅದನ್ನು ತುಂಬ ಕ್ಲಿಯರಾಗಿ ಎಕ್ಸ್ಪ್ರೆಸ್ ಮಾಡಿದ್ದಾರೆ. ಅವರ ಪ್ಯಾಷನ್ಗೆ very big success to him, very big success. ಯಾಕಂದರೆ ತುಂಬ ನಿರ್ದೇಶಕರಿಗೆ ಮೊದಲನೇ ಒಂದು ಎರಡು ಮೂರು ಶಾರ್ಟ್ಸ್ಗಳೆಲ್ಲ ಮಾಡಿ ಆದಮೇಲೆ ಮತ್ತೆ ಅದ್ರಿಗೆ ಯಾಕೋ ಪಿಕ್ಚರ್ ಸರಿ ಹೋಗ್ತಿಲ್ಲ ಅಂತ ಬಿಟ್ಬಿಡೋವಂಥ ಸಂದರ್ಭಗಳು ತುಂಬ ಇರುತ್ತೆ. ಆದರೆ ಕೊನೆಯ ತನಕ ಅದನ್ನು ಗಟ್ಟಿಯಾಗಿ ಹಿಡ್ಕೊಂಡು ತಾನು ನಂಬಿರೋದನ್ನು ಎಕ್ಸಿಕ್ಯೂಟ್ ಮಾಡಿ ಇವತ್ತು ನಿಮ್ಮೆಲ್ಲರ ಮುಂದೆ ಅದನ್ನು ತೋರಿಸಿದ್ದಾರೆ. ಅದಕ್ಕಾಗಿ ಈ ಚಿತ್ರ ಓಡಲೇಬೇಕು. ಅವರು ಅಂಥ ನಿರ್ದೇಶಕರು ಮತ್ತು ಅಂಥ ಪ್ರೊಡ್ಯೂಸರು, ಫಸ್ಟ್ ಟೈಮ್ ನಿರ್ದೇಶಕರು, ಇಂಥವ್ರು ಗೆಲ್ಲೇಬೇಕು. ಇಂಥವ್ರು ಗೆಲ್ಲೋದ್ರಿಂದ ನಮಗೆ ಮತ್ತಷ್ಟು ಒಂದು ಒಳ್ಳೆ ವಿಷಯಗಳು ಸಿಗುತ್ತೆ. Thank you very much.
ನಮಸ್ಕಾರ. ನಿನ್ನೆ ನಮ್ಮ ಪ್ರೀತಿಯ ವಿಷ್ಣು ದಾದಾ ಅವ್ರದ ಹುಟ್ಟುಹಬ್ಬ. ಇವತ್ತು ನಮ್ಮ ಕನಸಿನ ಕೂಸು ಸೋಲ್ಮೇಟ್ಸ್ ಹುಟ್ಟುಹಬ್ಬ ರಿಲೀಸ್ ಆಗಿದೆ. ಏನಿಲ್ಲ, ನಮ್ಮ ಕೆಲಸ ಆಚೆ ಕಡೆ ಬಂದಿದೆ. ಎಲ್ಲ ಕನ್ನಡ ಜನತೆ, ನಮ್ಮ ವಿಷ್ಣು ದಾದಾ ಅಭಿಮಾನಿಗಳಿಗೂ ಒಂದೇ ಒಂದು ಕೇಳ್ಕೊತೀನಿ, ದಯವಿಟ್ಟು ಈ ಸಿನಿಮಾನ ಉಳಿಸ್ಕೊಡಿ. ನೀವು ಒಂದ್ಸಲ ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ ಅನ್ನೋದು ಭರವಸೆಯಿಂದ ಹೇಳ್ತಿದ್ದೀನಿ. Thank you. ಮತ್ತು ವಿಷ್ಣುದಾದದ್ದು ಕೂಡ ಒಂದು ಸಣ್ಣ ಒಂದು ಬಿಟ್ಟು ಬರುತ್ತೆ ಒಂದು ಸಾಂಗಲ್ಲಿ, ಅದೆಲ್ಲ ನೀವು ಕೂಡ ನೋಡಿರ್ತೀರ. ಹೇಗೆ ಅನಿಸ್ತಿದೆ ಅಂತ ನಿಮ್ಮ ಅಭಿಪ್ರಾಯಕ್ಕೆ ಬಿಟ್ಟಿದ್ದೀವಿ. ದಯವಿಟ್ಟು ಪ್ರಮೋಟ್ ಮಾಡಿ, ಕನ್ನಡ ಸಿನಿಮಾನ ಉಳಿಸಿ. ಸೋಲ್ಮೇಟ್ಸ್ ಪರಿಸರ ಪ್ರೇಮಿ ನಿಮ್ಗೆ ಹೇಗೆ ಅನಿಸಿದೆ ಅನ್ನೋದನ್ನು ಈ ಜನತೆಗೆ ತೋರಿಸಿ ಅನ್ನೋದಕ್ಕೆ ಕೇಳ್ಕೊತಿದ್ದೀನಿ. ದಯವಿಟ್ಟು ಎಲ್ಲರೂ ಸಿನಿಮಾ ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಿ, ನಿಮ್ಮ ಅಭಿಪ್ರಾಯಗಳನ್ನು ನಿಮ್ಮ ಫ್ಯಾಮ್ಲಿ ಜೊತೆ, ಫ್ರೆಂಡ್ಸ್ ಜೊತೆ, ಎಲ್ಲರ ಜೊತೆ ಹಂಚ್ಕೊಳ್ಳಿ. ಕನ್ನಡ ಸಿನಿಮಾನ ಉಳಿಸಿ. Thank you, thank you sir.
Sir, ಅದು ವಿಷ್ಣು ಸರ್ ಯೂಸ್ ಮಾಡಿದ್ದೀರಲ್ಲ, ಪರ್ಮಿಷನ್?
ಹಾಂ, ಪರ್ಮಿಷನ್ನ ತೊಗೊಂಡಿದ್ದೀವಿ ಮೇಡಮ್, ತೊಗೊಂಡಿದ್ದೀವಿ ಮೇಡಮ್. ಇಲ್ಲಾಂದರೆ ಕಷ್ಟ ಆಗುತ್ತೆ ಮೇಡಮ್. ಮೊದಲು ತೊಗೊಂಡು ಇದು ಮಾಡಿದ್ದು. ಹಾಂ, ಇವ್ರಿದ್ದು.